ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ವಿಜಯ್ ಕುಮಾರ್ ಮಾತಾಡ್ತಿರೋದು. ಚೆನ್ನಾಗಿದ್ದೀರಾ? Please go through it. ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಇವತ್ತು ನಿಮಗೆ ಹೇಳ್ತಾ ಇರೋದು ಒಂದು ಎಲೆಕ್ಟ್ರಿಕಲ್ ವರ್ಕು ಯಾವ ಥರ ಇರುತ್ತೆ ಮನೆಯಲ್ಲಿ ಮತ್ತು ಎಲೆಕ್ಟ್ರಿಕಲ್ ವರ್ಕಿಗೆ ಎಷ್ಟು ಅಮೌಂಟ್ ಖರ್ಚಾಗುತ್ತೆ. ಸಾಧಾರಣವಾಗಿ ತರ್ಟಿ ಫಾರ್ಟಿ ಸೈಟಲ್ಲಿ ನೀವು ಒಂದು ಮನೆ ಮಾಡಬೇಕಂದ್ರೆ ಯಾವ ಥರ ಇರುತ್ತೆ, ಮನೆ ಒಳಗಡೆ ಏನೇನು ಬರುತ್ತೆ ಅಂತ ನೀವು ಈಗ ನೋಡ್ಕೊಂಡು ಹೋಗೋಣ. ಇದು ಒಂದು ಮನೆ ಡ್ರಾಯಿಂಗ್ನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಸ್ಟೇರ್ ಕೇಸು. ಇದು ಫಸ್ಟ್ ಫ್ಲೋರ್ ಮಾತ್ರ ತೊಗೊಂಡಿದ್ದೀನಿ. ಗ್ರೌಂಡ್ ಫ್ಲೋರಲ್ಲೆಲ್ಲ ಕಾರ್ ಪಾರ್ಕಿಂಗ್ ಇದೆ. ಸೊ ಇದರಲ್ಲಿ ನೋಡ್ತಾ ಬಂದಾಗ, ಇದು ಸ್ಟೇರ್ ಕೇಸಿಂದ ಮೇಲೆ ಬಂದಾಗ ಇದು ಫಸ್ಟ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಇವೆಲ್ಲ ಲೈಟಿಂಗ್ ಪಾಯಿಂಟ್ ಕೊಟ್ಟಿದ್ದಾರೆ. ಇದು ಬಾಲ್ಕನಿ. ಈ ಬಾಲ್ಕನಿಲಿ ನಮಗೆ ನೋಡ್ತಾ ಬಂದರೆ ಲೈಟಿಂಗ್ ಪಾಯಿಂಟ್ಸ್ ಎಲ್ಲ ಕಾಣ್ತಾ ಇದೆ ರೌಂಡ್ ರೌಂಡಾಗಿ, ಸಿ ಸೆವೆನ್ನು, ಸಿ ಸಿಕ್ಸ್ ಈ ಥರ ಎಲ್ಲ. ಇದು ಬಂದು ಮೇನ್ ಡೋರು. ಇದು ಎಮ್ ಡಿ ಅಂದರೆ ಮೇನ್ ಡೋರು. ಮೇನ್ ಡೋರ್ ಹಿಂಭಾಗನೇ ನಾವು ಲೈಟಿಂಗ್ ಆ್ಯಂಡ್ ಪವರ್ ಡಿ ಬಿನ ಕೊಟ್ಟಿರ್ತೇವೆ. ನಾರ್ಮಲಿ ನಾವು lighting and power D B ಕೊಡೋದು ನಾರ್ಮಲಿ ಡೋರ್ ಹಿಂದ್ಗಡೆನೇ ಕೊಡ್ತೇವೆ, ಓಕೆನಾ? ಈಗ ಇದರಲ್ಲಿ ನಾವು ಫಸ್ಟ್ ಎಂಟ್ರಿ ಆಗೋದು ಇದು ಬಂದು lighting D B, L P L and P D B. L and P D B means light and power D B. D B means distribution board. ಇಲ್ಲಿ ನೋಡಿ, ಇದು ಟ್ವೆಂಟಿ ಟು ಎಫ್ ತ್ರೀ ಅಂದರೆ ಫ್ಯಾನ್ ಅಂತ, F three fan. Twenty two to twenty three twenty three light operation ಕೂಡ ಇಲ್ಲೇ ಆಗ್ತಾಯಿದೆ. ಟ್ವೆಂಟಿ ಏಯ್ಟ್ ಟ್ವೆಂಟಿ ಒನ್ ಕೂಡ ಸ್ವಿಚ್ ಇಲ್ಲೇ ಇದೆ. ಸೊ ಇದು ಬಂದು ಲಿವಿಂಗ್ ಕಮ್ ಡೈನಿಂಗು. ಇದರಲ್ಲಿ ಸಾಕೆಟ್ಗಳು ಬಂದಿದೆ, ಸಿಕ್ಸ್ ಆಂಪ್ ಸಾಕೆಟು ಮತ್ತು ಟಿ ವಿ ಪಾಯಿಂಟ್ ಎಲ್ಲ ಬಂದಿದೆ ಇದರಲ್ಲಿ. ಇದರಲ್ಲಿ ಟೆಲಿಫೋನ್ ಪಾಯಿಂಟ್ ಇದೆ, ಸಾಕೆಟ್ ಇದೆ. ಸೊ ಇದೊಂದು ಲಿವಿಂಗ್ ಲಿವಿಂಗ್ ಏರಿಯಾ ಇದು. ಇದು ಲೈಟ್ ಪಾಯಿಂಟು. ಇದು ಬಂದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾದಲ್ಲಿ ಎಫ್ ಟು ಅಂದರೆ ಫ್ಯಾನ್ ಟು ಅಂತ. ಇಲ್ಲಿ ವಾಲ್ ಮೌಂಟೆಡ್ ಲೈಟ್ ಇದೆ ಲೈಟ್ ಇದೆ ಇದನ್ನು ನೋಡಿ. ಮತ್ತು ಫೋರ್ಟೀನ್ ಇದು ಕೂಡ ಲೈಟ್ ಪಾಯಿಂಟು, ಇದು ಕೂಡ ಲೈಟ್ ಪಾಯಿಂಟು. ನೆಕ್ಸ್ಟು ಇಲ್ಲಿ ಬಂದು ನಿಮಗೆ ಟಿ ವಿ ಪಾಯಿಂಟ್ ಇಲ್ಲಿರುತ್ತೆ. ಸೊ ಇದು ನೋಡ್ತಾ ಹೋದರೆ ನಿಮಗೆ ಒಂದೊಂದೇ ಗೊತ್ತಾಗುತ್ತೆ. ಇಲ್ಲೆಲ್ಲ ಸಾಕೆಟ್ ಕೊಟ್ಟಿದ್ದಾರೆ. ಇದು ಬಂದು ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮಲ್ಲಿ ಒಂದು ಫ್ಯಾನು ಮತ್ತು ಎ ಸಿ ಇರುತ್ತೆ. ಎ ಸಿ ಆದಮೇಲೆ ಟೂ ವೇ ಸ್ವಿಚ್ ಇರುತ್ತೆ ಇದರಲ್ಲಿ. ಇದರಲ್ಲಿ ಒಂದು ಟೂ ವೇ ಸ್ವಿಚ್ಚು ಕೊಟ್ಟಿದ್ದಾನೆ. ಟೂ ವೇ ಸ್ವಿಚ್ಚು, ಆ ಸ್ವಿಚ್ ಇಲ್ಲಿ ಕೂಡ ಇರುತ್ತೆ ಎಂಟ್ರೆನ್ಸಲ್ಲಿ. ಇಲ್ಲಿ ಒಂದು ಟೂ ವೇ ಸ್ವಿಚ್ ಕೊಟ್ಟಿದ್ದಾನೆ. ಸೊ ಮಾಸ್ಟರ್ ಬೆಡ್ರೂಮಲ್ಲಿ ಬೆಡ್ ಸೈಡು ಟೂ ವೇ ಸ್ವಿಚ್ನ ಕೊಡ್ತಾರೆ. ವಾಲ್ ಮೌಂಟೆಡ್ ಲೈಟ್ಸ್ ಬಂದಿದೆ. ಇಲ್ಲೆಲ್ಲ ಟೆಲಿಫೋನು, ಸಾಕೆಟು ಇದೆಲ್ಲ ಇದೆ ನಿಮಗೆ. ಸೊ ನೋಡ್ತಾ ಇದ್ದೀರಲ್ಲ, ಈ ಡ್ರಾಯಿಂಗು ಗೊತ್ತಾಗ್ತಿದೆ ಅಲ್ವಾ? ಸೊ ಅದೇ ಥರ ಈಗ ಕಿಚನ್ ಏರಿಯಾ ಬರೋಣ. ಇದು ಕಿಚನ್ ಏರಿಯಾ. ಕಿಚನ್ ಏರಿಯಾದಲ್ಲಿ ಏನೇನು ಬರುತ್ತಂದರೆ, ಕಿಚನ್ಗೆ ಯುಟಿಲಿಟಿ ಇದೆ. ಯುಟಿಲಿಟಿನಲ್ಲಿ ವಾಷಿಂಗ್ ಮೆಷಿನ್ ಬರುತ್ತೆ, ಅದಕ್ಕೆ ಸಾಕೆಟ್ಸ್ ಇದೆ. ಸೊ ಸಿಕ್ಸ್ಟೀನ್ ಎಮ್ ಸಾಕೆಟು. ಕಿಚನಲ್ಲಿ ಕುಕ್ಕಿಂಗ್ ರೇಂಜ್ ಇದೆ. ಆಮೇಲೆ ನಿಮಗೆ ವಾಟರ್ ವಾಟರ್ ಕೂಲರ್ ಬರುತ್ತೆ, ಫ್ರಿಡ್ಜ್ ಬರುತ್ತೆ. ಸೊ ಅಲ್ಲೆಲ್ಲ ಕಿಚನ್ನಲ್ಲಿ ಪಾಯಿಂಟನ್ನು ಕೊಟ್ಟಿದ್ದೇವೆ.